ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗಳಿಗೆ ಸ್ವಾಗತ. ನಾನೀಗಾಗಲೇ ಅಭ್ಯಾಸ ಪತ್ರಿಕೆ ನಾಲ್ಕನೇ ಪತ್ರಿಕೆಯನ್ನು ನಿಮಗೋಸ್ಕರ ಅಭ್ಯಾಸಕ್ಕೋಸ್ಕರ ಕೊಟ್ಟಿದ್ದೆ. ಏಕೆಂದರೆ ನಮ್ಮ ಕಲಿಕೆ ಎಷ್ಟು ಮುಖ್ಯನೋ ಅದರ ಪುನರಾವರ್ತನೆ ಹಾಗೂ ಅದರ ಅಭ್ಯಾಸ ಬಹಳ ಮುಖ್ಯ ಆಗಿರುತ್ತೆ. ಇಲ್ಲಾಂದರೆ ನಮ್ಮ ನೆನಪಿನ ಶಕ್ತಿಯಿಂದ ಅದು ದೂರ ಸರಿದಿರುತ್ತೆ. ಹಾಗಾಗಿ ಅಭ್ಯಾಸ ಬಹಳ ಮುಖ್ಯ ಅಂತ ಹೇಳ್ಕೊತ ಇದರ ಜೊತೆಗೆ ಇನ್ನಷ್ಟು ಅಭ್ಯಾಸ ಪತ್ರಿಕೆಗಳನ್ನು ಕೊಡ್ತೀನಿ. ಯಾಕೆಂದರೆ ನೀವು ಅಭ್ಯಾಸ ಮಾಡಿದ್ರಷ್ಟೇ ಮಾತ್ರ ಪರೀಕ್ಷೆಯಲ್ಲಿ ಸರಳವಾಗಿ ಬರೋದಕ್ಕೆ ಸಾಧ್ಯ. ಇಲ್ಲಾಂದರೆ ನಾಲ್ಕು ಆಯ್ಕೆಗಳಲ್ಲಿ ಎಲ್ಲ ಉತ್ತರಗಳು ಸರಿ ಅನ್ಸೋದಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಹೆಚ್ಚಿನ ಅಭ್ಯಾಸ ಮುಖ್ಯ, ತರಗತಿಗಳಷ್ಟೇ ಮುಖ್ಯ ಅನ್ನುವಂಥ ಸೂಚನೆಯನ್ನು ಕೊಡ್ತಾ ಉತ್ತರಗಳನ್ನು ಹುಡುಕಿದರೆ ಬಹಳ ಸಂತೋಷ. ಇಲ್ಲಾಂದರೆ ಉತ್ತರಗಳನ್ನು ಹೇಳ್ತೀನಿ, ಹೇಗೆ ಉತ್ತರಗಳು ಅನ್ನೋದನ್ನು ಖಾತ್ರಿಪಡಿಸ್ಕೊತಾ ಹೋಗಿ. ಪರೀಕ್ಷೆಗಾಗಿ ತಯಾರಾಗ್ತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅಭ್ಯಾಸ ಪತ್ರಿಕೆ ನಾಲ್ಕರ ಉತ್ತರಗಳು ನಿಮ್ಮ ಮುಂದೆ ಈಗ ಗಮನಿಸ್ತಾ ಹೋಗಿ. ಮೊದಲನೇ ಪ್ರಶ್ನೆ, ಮೂರು ಮಾತ್ರಾಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು. ಉತ್ತರ ಪ್ಲುತಸ್ವರ. ಪ್ರಶ್ನೆ ಎರಡು, ಪುಸ್ತಕ ಬಿಡಿಸಿ ಬರೆದಾಗ, ಅಂದರೆ ಇಲ್ಲಿರುವಂತಹ ಗುಣಿತಾಕ್ಷರಗಳನ್ನು ಪ್ರಶ್ನೆ ಮಾಡಿದರವರು. ಹಾಗಾಗಿ ಉತ್ತರ ಎರಡು, ಪ ಉ ಸ ತ ಅ ಕ ಅ, ಇಷ್ಟು ಅಕ್ಷರಗಳು ಸೇರಿ ಪುಸ್ತಕ ಅನ್ನುವಂತಹ ಪದ ನಮಗೆ ಸೃಷ್ಟಿಯಾಗಿದೆ. ಪ್ರಶ್ನೆ ಸಂಖ್ಯೆ ಮೂರು, ಇವುಗಳು ಕಂಠ್ಯಾಕ್ಷರಗಳು, ಅಂದರೆ ಕಂಠದಲ್ಲಿ ಜನಿಸುವಂಥ ಅಕ್ಷರಗಳು ಯಾವುದು ಅಂದರೆ ಕ ಕ ಗ ಘ. ಪ್ರಶ್ನೆ ಸಂಖ್ಯೆ ನಾಲ್ಕು, ಕನ್ನಡ ವರ್ಣಮಾಲೆಯಲ್ಲಿರುವ ಹ್ರಸ್ವ ಸ್ವರಗಳ ಸಂಖ್ಯೆ. ಉತ್ತರ ಆರು. ಪ್ರಶ್ನೆ ಐದು, ಕನ್ನಡ ವರ್ಣಮಾಲೆಯಲ್ಲಿರುವ ವ್ಯಂಜನಗಳ ಸಂಖ್ಯೆ. ಇಲ್ಲಿ ಒಟ್ಟು ವ್ಯಂಜನಗಳ ಸಂಖ್ಯೆ ಅಂತ ಕೇಳಿದ್ರು ಮೂವತ್ತ್ನಾಲ್ಕು. ಅದೇ ರೀತಿ ವ್ಯಂಜನಗಳ ಸಂಖ್ಯೆ ಅಂತ ಕೇಳಿದ್ರು ಮೂವತ್ತ್ನಾಲ್ಕು. ಪ್ರಶ್ನೆ ಸಂಖ್ಯೆ ಆರು, ಹಸನ್ಮುಖ ಪದವು ಈ ಸಂಧಿಗೆ ಉದಾಹರಣೆ. ಇಲ್ಲಿ ಗಮನಿಸ್ತಾ ಹೋಗಿ, ಹಸತ್ ಪ್ಲಸ್ ಮುಖ ಅನ್ನೋ ಅನ್ನೋ ರೀತಿಯಲ್ಲಿ ನಾವು ಬಿಡಿಸ್ಬೇಕಾಗತ್ತೆ. ಪೂರ್ವ ಪದದಲ್ಲಿ ತಾ ಇರುತ್ತೆ, ಮುಖ ಅನ್ನುವಂಥ ಕಡೆ ಮೂ ಇರುತ್ತೆ. ತಾಗೆ ನಾ ಅಕ್ಷರ ಬರ್ತಾ ಇದೆ, ಅದೇ ವರ್ಗದ ಕೊನೆಯ ಅಕ್ಷರ ಬರ್ತಾ ಇದೆ. ಹಾಗಾಗಿ ಇದು ಅನುನಾಸಿಕ ಸಂಧಿಗೆ ಉದಾಹರಣೆ. ಪ್ರಶ್ನೆ ಸಂಖ್ಯೆ ಏಳು, ಸಜ್ಜನ ಈ ಪದದಲ್ಲಿರುವಂತಹ ಸಂಧಿ ಸತ್ ಪ್ಲಸ್ ಜನ ಅಂತ ಬಿಡಿಸ್ಬೇಕಾಗತ್ತೆ. ತಾಗೆ ಜ ಅನ್ನುವಂತಹ ಅಕ್ಷರ ಬರ್ತಿರೋದ್ರಿಂದ ಇದು ಚುತ್ವ ಸಂಧಿ ಆಗ್ತಾ ಹೋಗುತ್ತೆ. ಪ್ರಶ್ನೆ ಸಂಖ್ಯೆ ಎಂಟು, ಸದ್ಭಾವ ಈ ಪದದಲ್ಲಿರುವ ಸಂಧಿ ಸತ್ ಪ್ಲಸ್ ಭಾವ ಅಂತ ಬಿಡಿಸ್ಬೇಕಾಗತ್ತೆ. ಹಾಗಾಗಿ ತಾಗೆ ದ ಅಕ್ಷರ ಬರ್ತಾ ಇರೋದ್ರಿಂದ ಪೂರ್ವ ಪದದಲ್ಲಿ ತ ಅಕ್ಷರಕ್ಕೆ ದ ಪದ ಬರ್ತಾ ಇರೋದ್ರಿಂದ ಅದು ಜಸ್ತ್ವ ಸಂಧಿಯಾಗಿ ಗುರುತು ಗುರುತಿಸ್ಬೋದಾಗಿದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಪಿತ್ರಾರ್ಜಿತ ಇದನ್ನು ಬಿಡಿಸಿ ಬರೆದಾಗ ಪಿತೃ ಪ್ಲಸ್ ಆರ್ಜಿತ ಅಂತಲೇ ಬಿಡಿಸ್ಬೇಕು. ಸರಿಯಾದ ಉತ್ತರ ಪಿತೃ ಪ್ಲಸ್ ಆರ್ಜಿತ.
ಪ್ರಶ್ನೆ ಸಂಖ್ಯೆ ಹತ್ತು, ಕನ್ನಡದ ವ್ಯಂಜನ ಸಂಧಿ. ಕನ್ನಡದ ವ್ಯಂಜನ ಸಂಧಿ ಯಾವುದಪ್ಪ ಅಂದರೆ ಒಂದೇ ಒಂದು ಸಂಧಿ ಇರೋದು ವ್ಯಂಜನ ಸಂಧಿ ಕನ್ನಡದ್ದು, ಅದು ಆದೇಶ ಸಂಧಿ.
ಅದೇ ರೀತಿ ಪ್ರಶ್ನೆ ಸಂಖ್ಯೆ ಹನ್ನೊಂದು, ಇವುಗಳಲ್ಲಿ ಯಾವುದು ಸ್ವರಸಂಧಿಯಲ್ಲ? ಈ ರೀತಿಯ ಪ್ರಶ್ನೆಗಳನ್ನು ಹಲವಾರು ಕೊಡ್ತಾ ಇರ್ತಾರೆ, ಗಮನಿಸಬೇಕು. ಯಾವುದು ಅಲ್ಲ ಅಂತ ಕೊಟ್ಟಿರ್ತಾರೆ, ಆದರೆ ಗಡಿಬಿಡಿಲಿ ನಾವು ಪರೀಕ್ಷೆನಲ್ಲಿ ಯಾವುದು ಅಂತ ಓದ್ಕೊಂಡ್ಬಿಡ್ತೀವಿ. ಆಮೇಲೆ ಪರೀಕ್ಷೆಯಿಂದ ಹೊರಬಂದಾಗ ಮತ್ತೆ ಪ್ರಶ್ನೆಯನ್ನು ನೋಡಿ ಆವಾಗ ಪಶ್ಚಾತ್ತಾಪ ಪಡುವ ಪರಿಸ್ಥಿತಿ ಬರಬಾರ್ದು. ಪ್ರಶ್ನೆನ ಸರಿಯಾಗಿ ಓದ್ಕೋಬೇಕು. ಇವುಗಳಲ್ಲಿ ಯಾವುದು ಸ್ವರಸಂಧಿ ಅಲ್ಲ? ಯಾವುದಪ್ಪ ಅಂದರೆ ಅನುನಾಸಿಕ ಸಂಧಿ. ಇದು ಸ್ವರಸಂಧಿ ಅಲ್ಲ, ಇದು ವ್ಯಂಜನ ಸಂಧಿ. ಅದೇ ರೀತಿ ಪ್ರಶ್ನೆ ಸಂಖ್ಯೆ ಹನ್ನೆರಡು, ಇವುಗಳಲ್ಲಿ ಯಾವುದು ವ್ಯಂಜನ ಸಂಧಿಯಲ್ಲ? ಗುಣಸಂಧಿ ವ್ಯಂಜನ ಸಂಧಿ ಅಲ್ಲ. ಪ್ರಶ್ನೆ ಸಂಖ್ಯೆ ಹದಿಮೂರು, ಇದು ಆತ್ಮಾರ್ಥಕ ಸರ್ವನಾಮ. ಉತ್ತರ ತಾನು.
ಪ್ರಶ್ನೆ ಸಂಖ್ಯೆ ಹದಿಮೂರು, ಇದು ಆತ್ಮಾರ್ಥಕ ಸರ್ವನಾಮ ಅಂತ ಕರಿತೀವಿ. ಉತ್ತರ ತಾನು. ತಾಯಿಂದ ಶುರುವಾಗುವಂಥದ್ದು ತಾನು, ತಾವು, ತಮ್ಮ, ತಮ್ಮಿಂದ, ಈ ರೀತಿಯ ಸರ್ವನಾಮಗಳನ್ನು ನಾವು ಆತ್ಮಾರ್ಥಕ ಸರ್ವನಾಮ ಅಂತ ಕರಿತಾ ಕರಿತೀವಿ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ದಿಕ್ವಾಚಕ ದಿಗ್ವಾಚಕ ಪದವಿದು. ಉತ್ತರ ಈಚೆ. ಆಚೆ, ಈಚೆ, ಮೇಲೆ, ಕೆಳಗೆ ಎಲ್ಲ ದಿಕ್ಕುಗಳನ್ನು ಸೂಚಿಸುವಂಥ ಪದಗಳನ್ನು ನಾವು ದಿಗ್ವಾಚಕ ಅಂತ ಕರಿತೀವಿ. ಪ್ರಶ್ನೆ ಸಂಖ್ಯೆ ಹದಿನೈದು, ಐವರು ಎಂಬ ಪದವು ಇದು ಸಂಖ್ಯೆಯ ವಾಚಕ ಆಗತ್ತೆ. ಬರೀ ಸಂಖ್ಯೆಯನ್ನು ಸೂಚಿಸ್ತಾ ಇದ್ರೆ ಅದು ಸಂಖ್ಯಾವಾಚಕ. ಸಂಖ್ಯೆಯ ಜೊತೆಗೆ ವ್ಯಕ್ತಿಗಳು ಅಥವಾ ವಸ್ತುಗಳಿದ್ರೆ ಅದು ಸಂಖ್ಯೆಯ ವಾಚಕ ಆಗತ್ತೆ. ಪ್ರಶ್ನೆ ಸಂಖ್ಯೆ ಹದಿನಾರು, ವೈದ್ಯ ಎಂಬುದು ಈ ನಾಮಪದ. ಉತ್ತರ ಅನ್ವರ್ಥನಾಮ. ಯಾಕೆಂದರೆ ಎಲ್ಲ ಉದ್ಯೋಗಗಳು ಕೂಡ ಅನ್ವರ್ಥನಾಮಗಳೇ ಆಗಿರುತ್ತೆ. ಹಾಗಾಗಿ ಅವರ ವೃತ್ತಿಯನ್ನು ನೋಡಿ ಇಟ್ಟಂತಹ ಹೆಸರು ಅನ್ವರ್ಥನಾಮ. ಪ್ರಶ್ನೆ ಸಂಖ್ಯೆ ಹದಿನೇಳು, ಹಳೆಯ ಪದವು ಈ ವಾಚಕ ಪದ. ಉತ್ತರ ಗುಣವಾಚಕ. ಹಳೆ ಹಳೆಯ, ಹೊಸದು ಈ ರೀತಿಯಂಥ ಗುಣಗಳನ್ನು ಹೇಳುವಂತಹ ವಾಚಕಗಳನ್ನು ನಾವು ಗುಣವಾಚಕ ಅಂತ ಕರಿತೀವಿ. ಗುಣವಾಚಕ ಕೂಡ ನಾಮಪದದ ಒಂದು ವಿಧ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು, ಉತ್ತ ಪ್ರತ್ಯಯ ಈ ಕಾಲವನ್ನು ಸೂಚಿಸುತ್ತದೆ. ಉತ್ತ ಅನ್ನುವಂಥ ಪ್ರತ್ಯಯ ವರ್ತಮಾನ ಕಾಲವನ್ನು ಸೂಚಿಸುತ್ತದೆ. ಯಾಕೆಂದರೆ ಗಮನಿಸಿ, ನೋಡುತ್ತಿದ್ದೇನೆ, ಮಾಡುತ್ತಿದ್ದೇನೆ ಅನ್ನುವಂತಹ ಕ್ರಿಯಾಪದಗಳಲ್ಲಿ ಉತ್ತ ಅನ್ನುವಂಥ ಪ್ರತ್ಯಯ ಬರ್ತಾ ಹೋಗುತ್ತೆ. ಇದ್ರ ಬಗ್ಗೆ ನಾನು ಮುಂದಿನ ತರಗತಿಗಳಲ್ಲಿ ನಿಮಗೆ ಕೂಲಂಕುಷವಾಗಿ ತಿಳಿಸ್ಕೊಡ್ತೀನಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು, ಗಳಗಳನೆ ಪದವು ಈ ವ್ಯಾಕರಣಾಂಶ. ಇದು ಅನುಕರಣಾವ್ಯಯಕ್ಕೆ ಸಂಬಂಧಿಸಿದ್ದು. ಗಳಗಳನೆ ಅನ್ನುವಂಥದ್ದು ಇದು ಕೇವಲ ಶಬ್ದದ ಅನುಕರಣೆ ಆಗಿದೆ, ಇದಕ್ಕೆ ಯಾವುದೇ ರೀತಿಯ ಅರ್ಥ ಇಲ್ಲ. ಹಾಗಾಗಿ ಗಳಗಳನೆ ಅನ್ನುವಂಥ ಪದ ಅನುಕರಣಾವ್ಯಯ.
ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು, ಅರ್ಧಚಂದ್ರ ಪ್ರಯೋಗ. ಇದನ್ನು ನಾವು ನುಡಿಗಟ್ಟು ಅಂತ ಕರಿತೀವಿ. ಯಾಕೆಂದರೆ ಎರಡು ಮೂರು ಪದಗಳು ಸೇರಿ ಒಂದು ವಿಶೇಷವಾದ ಅರ್ಥವನ್ನು ಕೊಡ್ತಾ ಇದ್ರೆ ಅದನ್ನು ನಾವು ನುಡಿಗಟ್ಟು ಅಂತೀವಿ. ಇಲ್ಲಿ ವಿಶೇಷವಾದ ಅರ್ಥವನ್ನು ಹುಡುಕ್ಬೇಕು ನಾವು. ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರ್ತಾರೆ, ಅದರಲ್ಲಿ ವಿಶೇಷವಾದ ಅರ್ಥವನ್ನು ಹುಡುಕಿದ್ರೆ ಖಂಡಿತ ನಮಗೆ ಉತ್ತರ ಸಿಗುತ್ತೆ. ನೋಡಿ, ಅರ್ಧಚಂದ್ರ ಪ್ರಯೋಗ ಅಂದರೆ ಕತ್ತು ಹಿಡಿದು ಹೊರಹಾಕುವುದನ್ನು ನಾವು ಅರ್ಧಚಂದ್ರ ಪ್ರಯೋಗ ಅಂತ ಕರಿತೀವಿ. ಇದೇ ರೀತಿ ಹಲವಾರು ಪದಗಳು ನಮ್ಮಲ್ಲಿ ನುಡಿಗಟ್ಟುಗಳನ್ನು ನಾವು ಕಾಣ್ಬೋದಾಗಿದೆ. ಈ ತರಗತಿ ಕೂಡ ನಾನು ಮುಂದೆ ನಡೆಸ್ಕೊಡ್ತೀನಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ನಾಲ್ಕು, ಮೊತ್ತ ಮೊದಲು ಪದವಿ ಈ ವ್ಯಾಕರಣಾಂಶ. ಉತ್ತರ ದ್ವಿರುಕ್ತಿ. ಆದರೆ ಇದನ್ನು ನಮ್ಗೆ ನೋಡಿದ ತಕ್ಷಣ ಜೋಡಿ ಪದ ಅನ್ಸುತ್ತೆ, ಆ ರೀತಿ ಅನ್ಕೊಳಕ್ ಹೋಗ್ಬಾರ್ದು. ಯಾಕೆಂದರೆ ಮೊದಲು ಪ್ಲಸ್ ಮೊದಲು ಮೊತ್ತ ಮೊದಲು, ಮೊದಲು ಅನ್ನುವಂತಹ ಎರಡು ಪದಗಳು ಸೇರಿಕೊಂಡು ಮೊತ್ತ ಮೊದಲಾಗಿದೆ. ಹಾಗಾಗಿ ಇದು ದ್ವಿರುಕ್ತಿಗೆ ಉದಾಹರಣೆ ಆಗತ್ತೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು, ಜೋಡಿ ಪದಕ್ಕೆ ಉದಾಹರಣೆ ಎಂದರೆ ಇಲ್ಲಿ ಉತ್ತರ ಹೂವು ಹಣ್ಣು. ಇನ್ನೆಲ್ಲವೂ ಕೂಡ ನೋಡಿ ಅನುಕರಣಾವ್ಯಯ ಒಂದು ಕೊಟ್ಟಿರ್ತಾರೆ, ದ್ವಿರುಕ್ತಿ ಒಂದು ಕೊಟ್ಟಿರ್ತಾರೆ, ಈ ರೀತಿಯಾಗಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರ್ತಾರೆ. ಎರಡು ಪದವು ಬೇರೆ ಬೇರೆ ಇದ್ದು ಎರಡೂ ಪದಗಳಿಗೂ ಅರ್ಥ ಇದ್ದರೆ ಅದನ್ನು ನಾವು ಜೋಡಿ ಪದ ಅಂತ ಕರಿತೀವಿ. ಹಾಗಾಗಿ ಜೋಡಿ ಪದಕ್ಕೆ ಇಲ್ಲಿ ಉದಾಹರಣೆ ಹೂವು ಹಣ್ಣು. ನಂತರ ಪ್ರಶ್ನೆ ಸಂಖ್ಯೆ ಇಪ್ಪತ್ತಾರು, ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲೇಬೇಕು. ಗೆರೆ ಎಳೆದ ಪದದ ರೂಪ ಈ ಬರೆಯಲೇಬೇಕು ಅಂತ ಹೇಳ್ತಾ ಇರೋದ್ರಿಂದ ವಿದ್ಯಾರ್ಥಕ ರೂಪ ಆಗಿದೆ. ನಾನಾಗಲೇ ತಿಳಿಸ್ಕೊಟ್ಟಿದ್ದೀನಿ, ಪ್ರಾರ್ಥನೆಯ ರೂಪದಲ್ಲಿದ್ದರೆ, ಆಜ್ಞೆಯ ರೂಪದಲ್ಲಿದ್ದರೆ, ಹಾರೈಕೆಯ ರೂಪದಲ್ಲಿದ್ದರೆ ಅದನ್ನು ನಾವು ವಿದ್ಯಾರ್ಥಕ ಕ್ರಿಯಾಪದ ಅಂತ ಕರಿತೀವಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳು, ಒಂದು ಪ್ರಧಾನ ವಾಕ್ಯಕ್ಕೆ ಉಪವಾಕ್ಯಗಳು ಅಧೀನವಾಗಿ ಇದ್ದರೆ ಆ ವಾಕ್ಯವನ್ನು ನಾವು ಉತ್ತರ ಮಿಶ್ರವಾಕ್ಯ ಅಂತ ಕರಿತೀವಿ. ಒಂದು ಪ್ರಧಾನ ವಾಕ್ಯ ಇರುತ್ತೆ, ಅದಕ್ಕೆ ಹಲವಾರು ಉಪವಾಕ್ಯಗಳು ಇರುತ್ತೆ. ಈ ವ್ಯಾಕರಣಾಂಶ ಕೂಡ ನನ್ನ ಮುಂದಿನ ತರಗತಿಯಲ್ಲಿ ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ. ವಾಕ್ಯದ ವಿಧಗಳು ಅನ್ನುವಂತಹ ಕಲಿಕಾಂಶವನ್ನು ಇಟ್ಕೊಂಡು ಇದರ ಉತ್ತರಗಳನ್ನು ನಾನು ಹೇಳ್ಕೊಡ್ತಾ ಹೋಗ್ತೀನಿ. ಮುಂದಕ್ಕೆ ಸಾಗೋಣ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು, ವಿದ್ಯಾರ್ಥಿಗಳು ಸಿನಿಮಾ ನೋಡಿದರು. ವಾಕ್ಯದಲ್ಲಿ ಧಾತುವನ್ನು ಗುರುತಿಸಬೇಕು. ಧಾತು ಅಂದರೆ ನಮಗೆ ಗೊತ್ತು, ಕ್ರಿಯಾಪದದ ಮೂಲ ರೂಪವನ್ನು ನಾವು ಧಾತು ಅಂತ ಕರಿತೀವಿ. ಹಾಗಾಗಿ ಇಲ್ಲಿ ಧಾತು ನೋಡು ಅನ್ನುವಂಥದ್ದು ಈ ವಾಕ್ಯದಲ್ಲಿ ಬಂದಿರುವಂತಹ ಧಾತು. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂಬತ್ತು, ಕನ್ನಡ ವರ್ಣಮಾಲೆಯ ಸಂಧ್ಯಾಕ್ಷರಗಳು. ಇಲ್ಲಿ ನಾಲ್ಕು ಆಯ್ಕೆಯನ್ನು ಕೊಟ್ಟಿರ್ತಾರೆ. ಇದ ಸರಿಯಾದ ಉತ್ತರ ಐ ಮತ್ತು ಔ. ಇವುಗಳನ್ನು ಕನ್ನಡ ವರ್ಣಮಾಲೆಯ ಸಂಧ್ಯಾಕ್ಷರಗಳು ಅಂತೀವಿ. ಕಾರಣ ಇಷ್ಟೇ, ಐ ಅನ್ನುವಂಥ ಅಕ್ಷರ ಆ ಪ್ಲಸ್ ಯಾ ಇಂದ ಆಗಿದೆ, ಔ ಅನ್ನುವಂತಹ ಅಕ್ಷರ ಆ ಪ್ಲಸ್ ವ ಇಂದ ಆಗಿದೆ. ಹಾಗಾಗಿ ಎರಡೆರಡು ಅಕ್ಷರಗಳು ಸೇರಿ ಒಂದು ಸ್ವರ ಆಗಿರೋದ್ರಿಂದ ನಾವು ಇದನ್ನ ಸಂಧ್ಯಾಕ್ಷರಗಳು ಅಂತ ಗುರುತಿಸ್ತೀವಿ. ಹಾಗಾಗಿ ಸಂಧ್ಯಾಕ್ಷರಗಳು ಐ ಮತ್ತು ಔ.
ಪ್ರಶ್ನೆ ಸಂಖ್ಯೆ ಮೂವತ್ತು, ವಿಶಿಷ್ಟ ಪದಗಳು ಬಂದಾಗ ಬಳಸುವ ಲೇಖನ ಚಿಹ್ನೆ. ಮೊದಲನೇ ಆಯ್ಕೆ ವಾಕ್ಯ ವೇಷ್ಟನ ಅಂತ ಕರಿತೀವಿ. ಇದನ್ನು ಸಿಂಗಲ್ ಇನ್ವರ್ಟೆಡ್ ಕಾಮ ಅಂತ ಕರಿತೀವಿ. ಇದರ ತರಗತಿ ಕೂಡ ನಾನು ಖಂಡಿತ ಮುಂದಿನ ತರಗತಿಗಳಲ್ಲಿ ನಡೆಸ್ಕೊಡ್ತೀನಿ. ಇಲ್ಲಿ ತತ್ಸಮ ಪದಗಳನ್ನು ಕೇಳಿ ತದ್ಭವ ರೂಪಗಳನ್ನು ಕೇಳಲಾಗಿತ್ತು. ಉತ್ತರಗಳನ್ನು ಹೇಳ್ತೀನಿ, ನಿಮ್ಮ ಉತ್ತರಕ್ಕೆ ತಾಳೆ ನೋಡ್ಕೊತಾ ಹೋಗಿ, ಹಾಗೆ ಹೇಗೆ ಬಂತು ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಸಂಧ್ಯಾ ಸಂಜೆ, ನೋಡಿ ಇಲ್ಲಿ ದಾ ಅಕ್ಷರ ಜ ಆಗಿ ಬದಲಾಗ್ತಾ ಇದೆ. ವ್ಯವಸಾಯ ಬೇಸಾಯ, ವಾ ಅಕ್ಷರ ಬಾ ಆಗ್ತಾ ಇದೆ. ಮೊದಲಿಗಿರುವಂತಹ ವಿಜಾತಿಯ ಒತ್ತಕ್ಷರ ಲೋಪವಾಗ್ತಾ ಇದೆ. ಶ್ರೀ ಸಿರಿ ಅಂದರೆ ಶಾ ಅನ್ನುವಂಥದ್ದು ಸಾ ಆಗಿ ಪರಿವರ್ತನೆ ಹೊಂದ್ತಾ ಇದೆ. ಅದೇ ರೀತಿ ವಿಜಾತಿಯ ಒತ್ತಕ್ಷರ ಲೋಪವಾಗ್ತಾ ಇದೆ. ವರ್ಣ ಬಣ್ಣ, ವಾ ಅಕ್ಷರ ಇಲ್ಲಿ ಬಾ ಅಕ್ಷರವಾಗಿ ಬದಲಾಗ್ತಾ ಇದೆ. ವಿಜಾತಿಯ ಸಜಾತಿ ಆಗ್ತಾ ಇದೆ, ಅಂದರೆ ಅರ್ಕವತ್ತು ಲೋಪವಾಗ್ತಾ ಇದೆ. ಐದನೇದು ಅಕ್ಷರ ಅಕ್ಕರ, ವಿಜಾತಿಯ ಒತ್ತಕ್ಷರ ಸಜಾತಿಯಾಗಿ ಪರಿವರ್ತನೆ ಆಗ್ತಾ ಇದೆ. ಮುಖ ಮೊಗ, ಖ ಅನ್ನುವಂತಹ ಮಹಾಪ್ರಾಣ ಗ ಆಗಿ ಬದಲಾಗ್ತಾ ಇದೆ. ಅದೇ ರೀತಿಯಾಗಿ ವಂಶ ಬಂಚ, ಇಲ್ಲಿ ವಾ ಅನ್ನುವಂಥ ಅಕ್ಷರ ಬಾ ಆಗಿ ಬದಲಾಗ್ತಾ ಇದೆ. ಗೋಷ್ಠಿ ಗೊಟ್ಟಿ, ದೀರ್ಘಸ್ವರ ಹ್ರಸ್ವವಾಗ್ತಾ ಇದೆ, ವಿಜಾತಿ ಸಜಾತಿಯಾಗಿ ಪರಿವರ್ತನೆ ಹೊಂದ್ತಾ ಇದೆ. ಯಾತ್ರ ಜಾತ್ರೆ, ಯಾ ಅನ್ನುವಂಥ ಅಕ್ಷರ ಜ ಆಗ್ತಾ ಇದೆ, ಇಳೆ ಇರುವಂಥದ್ದು ಎ ಆಗಿ ಪರಿವರ್ತನೆ ಹೊಂದ್ತಾ ಇದೆ. ಪ್ರಾಣ ಹರಣ, ಪ ಇಲ್ಲಿ ಹ ಆಗಿ ಬದಲಾಗ್ತಾ ಇದೆ. ಸ್ವರ್ಗ ಸಗ್ಗ, ವಿಜಾತಿ ಸಜಾತಿ ಆಗ್ತಾ ಇದೆ. ಲಕ್ಷ್ಮಿ ಅನ್ನುವಂತಹ ಒಂದು ತತ್ಸಮ ಪದ ಸ್ವಲ್ಪ ಕಾಲದ ನಂತರ ಲಕ್ಷ್ಮಿಯಾಗಿ ಪರಿವರ್ತನೆ ಆಯಿತು. ನಂತರ ಅದು ಲಕುಮಿಯಾಗಿ ಪರಿವರ್ತನೆ ಆಯಿತು. ದೀರ್ಘಸ್ವರ ಲೋಪವಾಯಿತು ಮೊದಲಿಗೆ, ಆಮೇಲೆ ವಿಜಾತಿ ಅಕ್ಷರ ಕೂಡ, ವಿಜಾತಿಯ ಒತ್ತಕ್ಷರ ಕೂಡ ಲೋಪವಾಗಿರೋದನ್ನು ನಾವಿಲ್ಲಿ ಕಾಣ್ಬೋದಾಗಿದೆ. ಈ ಎರಡು ಆಯ್ಕೆಗಳನ್ನು ಕೊಟ್ಟಾಗ ಆದ ಪೂರ್ಣ ಪ್ರಮಾಣದಲ್ಲಿ ಉತ್ತರ ಲಕುಮಿನೇ ಆಗಿರುತ್ತೆ. ಮೃಗ ಮಿಗ, ರು ಹೋಗಿ ಈ ಆಗುವಂತಹ ಪರಿವರ್ತನೆಯನ್ನು ನಾವಿಲ್ಲಿ ಕಾಣ್ಬೋದು. ಕುಮಾರ ಕುವರ, ಮಾ ಅಕ್ಷರ ಹೋಗಿ ವಾ ಅಕ್ಷರವಾಗಿ ಬದಲಾಗ್ತಾ ಇದೆ. ಇಲ್ಲಿ ಕೆಲವಾರು ಪದಗಳನ್ನ ಹೊಂದಿಸಿ ಬರಲಿಕ್ಕೆ ಕೊಟ್ಟಿದ್ದೆ. ಈ ರೀತಿಯ ಮಾದರಿಯಲ್ಲಿ ಪ್ರಶ್ನೆಗಳನ್ನು ಕೇಳೋದಿಲ್ಲ, ಸುಲಭವಾಗಿ ನಿಮ್ಗೆ ಅರ್ಥ ಆಗಲಿ ಅನ್ನುವಂಥ ಕಾರಣದಿಂದ ಮಾತ್ರ ಈ ರೀತಿಯ ಪ್ರಶ್ನೆಗಳನ್ನು ನಾನು ರೂಪಿಸಿದ್ದೆ. ನೋಡಿ, ಜೋಡಿ ಪದ ಇಲ್ಲಿ ಗುಡಿಗೋಪುರ, ದ್ವಿರುಕ್ತಿ ಇಲ್ಲಿ ತುದಿ ತುದಿ ತುತ್ತ ತುದಿ, ಅನುಕರಣ ಪದ ಇಲ್ಲಿ ದಗ ದಗ, ನುಡಿಗಟ್ಟು ಕಾಲಿಗೆ ಬುದ್ಧಿ ಹೇಳು ಅಂದರೆ ಓಡೋಗು ಅಂತ, ಸಾಮಾನ್ಯ ಅವ್ಯಯಲ್ಲಿ ಚೆನ್ನಾಗಿ. ಈ ರೀತಿಯಾಗಿ ಹೊಂದಿಸಿ ಬರೆದಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ನಾನು ಈ ಅಭ್ಯಾಸ ಪತ್ರಿಕೆಯನ್ನು ನಿಮಗೆ ಕೊಟ್ಟಿದ್ದಿದ್ದು ಐವತ್ತು ಅಂಕಗಳಿಗೆ. ನೀವು ಪಡೆದ ಅಂಕಗಳನ್ನು ಗುರುತು ಮಾಡ್ಕೊಳ್ಳಿ, ನಿಮ್ಮದೇ ಸ್ವಮೌಲ್ಯಮಾಪನವನ್ನು ಮಾಡ್ಕೊಳ್ಳಿ. ನೀವು ಯಾವ ಹಂತದಲ್ಲಿ ಪರೀಕ್ಷೆಗಳಿಗೆ ತಯಾರಾಗ್ತಿದ್ದೀರಾ ಅನ್ನೋದು ನಿಮಗೆ ಕೂಡ ಗೊತ್ತಾಗ್ತಾ ಹೋಗುತ್ತೆ. ಯಾರೋ ನಮ್ಮನ್ನು ಮೌಲ್ಯಮಾಪನ ಮಾಡೋದಕ್ಕಿಂತ ನಮ್ಮನ್ನು ನಾವು ತುಂಬ ಚೆನ್ನಾಗಿ ಮೌಲ್ಯಮಾಪನ ಮಾಡ್ಕೊತೀವಂತೆ. ಹಾಗಾಗಿ ಸ್ವಮೌಲ್ಯಮಾಪನಕ್ಕೆ ಹೆಚ್ಚನ್ನು ಒತ್ತನ್ನು ಕೊಡಿ ಅಂತ ಹೇಳ್ತಾ ಇಷ್ಟು ನಮ್ಮ ನಾಲ್ಕನೇ ಅಭ್ಯಾಸದ ಉತ್ತರಗಳಾಗಿದ್ದು, ಈ ಉತ್ತರ ಪತ್ರಿಕೆ ಹಾಗೂ ಅಭ್ಯಾಸ ಪತ್ರಿಕೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಪ್ರಶ್ನೆಗಳ ನನ್ನಿಂದ ಬಯಸ್ತಾ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ಅಂತ ಕೇಳ್ಕೊತ, ಇದು ನಿಮಗೆ ಪರೀಕ್ಷೆಗೆ ಅನುಕೂಲನ ಅನುಕೂಲಕರವಾಗಿದೆಯಾ ಅನ್ನೋದನ್ನು ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ತಾ, ಹೆಚ್ಚೆಚ್ಚು ಅಭ್ಯಾಸ ಮಾಡಿ ಅಂತ ತಿಳಿಸ್ತಾ, ಹೆಚ್ಚಿನ ಅಭ್ಯಾಸ ಅಗತ್ಯ ಇರೋದರಿಂದ ಅಭ್ಯಾಸವನ್ನು ಮಾಡಿ ಅನ್ನುವಂತಹ ಸೂಚನೆಯನ್ನು ಕೊಡ್ತಾ ವಂದನೆಗಳೊಂದಿಗೆ ಲಕ್ಷ್ಮೀ ಅಭಿರಾಮ್.